Hello guys, welcome back to ಇನ್ನೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಬೆಳಿಗ್ಗೆ ತಾನೇ ಚೆನ್ನಾಗಿತ್ತು ನನ್ನ ಗಾಡಿ. ಮಧ್ಯಾಹ್ನ ಹೋಗಿ ಊಟ ಮಾಡ್ಕೊಂಡು ಬರಬೇಕಾದ್ರೆ ಸರಿಯಾಗಿ ಗೇರಿಗೆ ಬೀಳ್ತಲ್ಲ. ಅದೇನಪ್ಪ ಅಂದರೆ ಗೇರ್ ಕ್ಲಚ್ ಹಾಕಿದ್ರೆ ನ್ಯೂಟ್ರಲ್ ಆಗಬೇಕು, ಬಟ್ ಗೇರಲ್ಲೇ ಇರ್ತೈತೆ ಕ್ಲಚ್ ಹಾಕಿದ್ರು. ತೋರ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ತೊಗೊಬಂದಿದ್ದೀನಿ ನಮ್ಮ ಹುಡುಗನ ಹತ್ರ, ಗ್ಯಾರೇಜ್ ಹತ್ರ. ಇವ್ನು ಗೊತ್ತಿರೋ ಹುಡುಗನ, ಕೆಲಸ ಮಾಡೋ ಪಕ್ಕನೇ ಗ್ಯಾರೇಜ್ ಇರೋದು ಇವ್ರದ್ದು. ಸೊ ಅಲ್ಲಿಗೆ ಬಂದಿದ್ದೀನಿ ತೋರ್ಸೋಣ ಅಂತ ಹೇಳ್ಬಿಟ್ಟು. ನೋಡ್ತೀನಿ ಅಂತ ಯಾವುದೋ ಒಂದು ಗಾಡಿ ಬೇರೆ ಮಾಡ್ತಾ ಇದ್ದ.
ನಿನ್ನೆ ಮೊನ್ನೆ.
ಸೊ ವೆಯ್ಟ್ ಮಾಡ್ತಾ ಇದ್ದೆ. ಸೊ ತೋರ್ಸೋಣ ಏನಂತ. ಅದು ಕ್ಲಚ್ ಹಾಕಿದ್ರು ಹಂಗೆ ಗೇರಲ್ಲೇ ಇರ್ತೈತೆ ಗಾಡಿ.
ಐಸಿ ಸೆಟಪ್ में नಮಗೆ ಸೇಮ್ ಮಹಾರಾಷ್ಟ್ರ.
ಮಹಾರಾಷ್ಟ್ರ ಸೆಟಪ್ ಮ್ಯಾಚಸ್.
ಸೇಮ್ ಮಹಾರಾಷ್ಟ್ರ
ನಾನು ಅದನ್ನ ನೋಡೇ ಮಾಡಿದ್ದು.
इनो पूरा वो देखो करें सर।
ಮಹಾರಾಷ್ಟ್ರ.
मंजे बोल करा दियो बोले थोड़ा क्रोमिंग का एक नहीं करता मैं। इंजन के पूरा क्रोम करा दियो। वो एक नहीं तो कहीं तो करा दियो गाड़ी शॉक का बोले तो वो नहीं रहता कि दोस्त ने करा।
ಸೊ ಲಾಸ್ಟ್ ಟೈಮು ಇದೇ ಥರ ನಾನು ಕೆಲ್ಸಕ್ಕೆ ಬಂದಿದ್ದಾಗ ಡ್ಯೂಟಿ ಟೈಮಿಂಗಲ್ಲೇ ಆಗಿತ್ತು. ಅವಾಗಲೂ ಇವನ ಹತ್ರನೇ ತಂದಿದ್ದೆ. ಒಂದು ಸತಿ ನೋಡೋಣ, ಇದಾಗಿಲ್ಲ ಅಂದರೆ ನೆಕ್ಸ್ಟ್ ಸತಿ ಪರ್ಮನೆಂಟಾಗಿ ಮಾಡ್ತೀನಿ ಅಣ್ಣ ಅಂತ ಹೇಳಿ ಮಾಡಿದ್ದ. ಅವತ್ತಿಂದ ಏನಾಗಿರಲಿಲ್ಲ. ತಿರ್ಗಾ ಇವಾಗ ಊಟ ಮಾಡ್ಕೊಬರಂಗೆ ಹಂಗೆ ಆಯಿತು. ಪರ್ಮನೆಂಟಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾ ಇದ್ದಾನೆ.
ಈ ತರ ಬರುತ್ತೆ ಅದು.
ಓಕೆ.
ಅದ್ ಮಾಡಿಸ್ಬಿಟ್ರಿ ಅದಕ್ಕೆ.
ಹಾಕ್ಸ್ಬಿಡ್ತೀನಿ ಬಿಡಿ.
ಚೆನ್ನಾಗಿ ಕಾಣುತ್ತೆ ಇನ್ನು.
ಹಂಗಂದ್ರೆ ನೀವು ಟ್ಯಾಂಕ್ ಮೇಲೆ ಹಾಕ್ಸಿ ಅದ್ರ ಮೇಲೆ PPF ಹಾಕ್ಸ್ಬಿಟ್ರೆ ಪರ್ಮನೆಂಟ್ ಆಗಿರುತ್ತೆ.
ಫಸ್ಟ್ ಒಂದ್ ಸೈಡ್ ಹಾಕಿ ನೋಡ್ರಿ ನೀವು.
ಹಾ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಹಾ.
ಯಾವ್ದು ಚೆನ್ನಾಗ್ ಕಾಣುತ್ತೆ ನಿಮ್ಗೆ, ಆಮೇಲೆ PPF ಹಾಕ್ಸಿ.
ಓಕೆ.
ಚೆನ್ನಾಗ್ ಕಾಣಿಲ್ಲ ನಿಮ್ ಗಾಡಿ, ನಿಮ್ಗೂ ಇಷ್ಟ ಆಗ್ಬೇಕದು. ಮೇಂಟೈನ್ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ಮಳೆ ಮಳೆ ಬೀಳಕ್ಕೆ ಬಿಟ್ಬಾರ್ದು.
ಮಳೆ ಆದಾಗ್ಲೇನೆ ಇದಾಗೋದು.
ಒಂದ್ ಡ್ರಾಪ್ ಬಿಟ್ಬಾರ್ದು ಅದಕ್ಕೆ. ಎಷ್ಟ್ ಟೈಮ್ಗೆ ಬಾರಿ ಇಷ್ಟು ರೆಸ್ಟ್ ಬರುವಂತ ಗಾಡಿ, ಎಷ್ಟ್ ಟೈಮ್ಗೆ ಬಾರಿ ಇಷ್ಟು. ಒಂದ್ಸತಿ ನೀವು ಮಳೆ ಬಿಟ್ಬಿಟ್ರೆ ನೆಕ್ಸ್ಟ್ ದಿನ ಒಂದ್ ವಾರ ಬಿಟ್ಟು ನೋಡ್ರಿ. ಅಲ್ಲಲ್ಲ ಅಲ್ಲಲ್ಲ ರೆಸ್ಟ್ ಹಿಡ್ಬಿಡುತ್ತೆ.
ಮಾರ್ಕ್ ಮಾರ್ಕ್ ಇರುತ್ತೆ. ಹಾ, ಹೌದು.
ಮಳೆನೇ ಬೀಳ್ಬಾರ್ದು ಗಾಡಿಗೆ. ಇದು ಎಷ್ಟು ಬಂತು ಖರ್ಚು?
ಹೇಳಣ್ಣ, ನಾನು ನಮ್ಮ ಹುಡುಗನ ಹತ್ರ ಮಾಡಿಸ್ದೆ, 30,000 ಕೊಟ್ಟೆ ಅಷ್ಟೇ.
ಅವರು ಅದೇ ಹೇಳ್ತಾ ಇದ್ದಾರೆ, ರಾಜೇಶ್ ಅಣ್ಣನ ಥರನೇ, ಮಳೆಗಂತೂ ಗಾಡಿ ನಿಲ್ಲಿಸ್ಬೇಡಿ, ಮಳೆ ಬಿದ್ದರೆ ಈ ಕ್ರೋಮ್ ಮಾಡಿರೋದು ವೇಸ್ಟು, ಅದು ನೀಟಾಗಿ ಮೇಂಟೈನ್ ಮಾಡಿ ಅಂತ.
ಸಲಾಮಲೈಕುಮ್. ಎಲ್ಲಣ್ಣ ಎಲ್ಲೇ क्या भाड़ा जा रही क्या? ऐसा।
ಬಿಚ್ಚಿದ್ದಾನೆ ನೋಡಿ, ಇದೆ ಇಲ್ಲೇನೆ ಪ್ರಾಬ್ಲಮ್ ಆಗ್ತಿರೋದು. ಅಲ್ಲೇ ಕ್ಲಚ್ದು ವೈರ್ ಬಂದಿರ್ತದಲ್ಲ ಮೇಲಿಂದ, ಅಲ್ಲಿ ಇಂಜಿನ್ ಕನೆಕ್ಟ್ ಆಗಿರ್ತದೆ ನೋಡಿ, ಅಲ್ಲೇನೆ ಪ್ರಾಬ್ಲಮ್ ಆಗ್ತಿರೋದು.
हमारे कहीं फोन है भाड़ा था
ಲಾಸ್ಟ್ ಟೈಮ್ ಮಾಡಿದ್ದ, ಬಟ್ ಪರ್ಮನೆಂಟ್ ಆಗಿ ಇದಾದರೆ ಇನ್ನೊಂದು ಸತಿ ನೋಡೋಣ ಅಣ್ಣ, ಪುನಃ ಅದೇ ಥರ ಆದರೆ ಅಂತ ಹೇಳಿದ್ದ. ಪುನಃ ಹಂಗೆ ಆಗಿರೋದಕ್ಕೆ ತೊಗೊಬಂದಿದ್ದೀನಿ. ಸೊ ಪರ್ಮನೆಂಟಾಗಿ ಸೊಲ್ಯೂಷನ್ ಪಕ್ಕ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿದ್ದಾನೆ. ಇಲ್ಲಿ ಓಪನ್ ಆಗಿದೆ ನೋಡಿ, ಇಲ್ಲಿ ಇಂಜಿನ್ ಕ್ಯಾಪ್ ಬಿಚ್ಚಿದ್ದಾನಲ್ಲ, ಇಲ್ಲೊಂದು ಸ್ಕ್ರೂ ಕಾಣಿಸ್ತೈತಲ್ಲ, ಈ ಕ್ಲಚ್ ವೈರ್ದು ಇಲ್ಲೇ ಇದಾಗಿರೋದು ಅದು ಪ್ರಾಬ್ಲಮ್ ಏನಂತ.
पूछ ले क्या है तुम्हारा मेरी सूरत देखो ना को कस्टमर को तो मैं जो रेट बोलते से 500 रुपये 200 रुपये एक्स्ट्रा उनको क्या है। हाँ, खाली कम सरस ही चाहिए, ये है वो है कहते हैं सो रोल कर डालते आदमी। हाँ, क्या है बात कर लेता हूँ। चलो।
बराबर है, खाली रिम के वास्ते लाइट से, मतलब गाड़ी में ऑलरेडी प्रॉब्लम है, पूरा कल से उसको भी लीकेज नहीं था गाड़ी का प्रॉब्लम है, वो तुम्हें टेंशन मत लो।
बोलो।
क्या बोले?
कितना हुआ?
190 एक्सेल है, बाद में तुम्हारी 25 है क्या?
नहीं, बोलो तुम्हें अच्छे है।
डाला तुम्हारा।
ये हमारी नहीं भी बोलो, हमारा तो हमें दलाल है, बोलो कितना भी। पैसा समय आते ही।
ಕ್ಲಚ್ ವೈರ್ ಪ್ರಾಬ್ಲಮ್ ಸಾಲ್ವ್ ಆಯಿತು ಅಣ್ಣ, ಇನ್ನು ಪರ್ಮನೆಂಟಾಗಿ ಐತೆ ಬಿಡೋಣ, ಇನ್ನು ಬರೋದಿಲ್ಲ ಪ್ರಾಬ್ಲಮ್ ಅದು ಅಂತ ಹೇಳ್ದ.
ಸಾಯಂಕಾಲ ಇಲ್ಲ ಅಂದ್ರೆ ಬೆಳಗ್ಗೆ ವಾಶ್ ಮಾಡಿದ್ವಿ. ಏನಣ್ಣ ಯೂಟ್ಯೂಬಲ್ಲಿ ಹಾಕ್ತಾ ಇದ್ದೀರಾ?
ಮತ್ತು ಅಣ್ಣ ಗಾಡಿದು ನಿಮ್ಮದು ಸೌಂಡ್
ಓ.
ಇರ್ಲಿ ಅಂತ.
ಚೆನ್ನಾಗಿ ಬರ್ತೈತೆ, ಒಂದು ಸತಿ ಮಫ್ಲರ್ ಚೆಕ್ ಮಾಡಿ ನೋಡ್ತೀನಿ ಅಣ್ಣ ಅಂತಂದ. ಆಯಿತು ಮಾಡಪ್ಪ ಅಂತ ಹೇಳ್ದೆ.
ಅವಾಗಿಂದ ನಾನು ಅದನ್ನೇ ಮಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಅವ್ರು ಮಾತಾಡ್ಬೇಕಾದ್ರೂ ಅದನ್ನೇ ಮಾಡ್ತಾ ಇದ್ದಿದ್ದು.
ಹ್ಮ್ ನಮ್ದು ಇದೆ. ಇದು ಮಾಡಿರೋದು.
RX ಇಟ್ಟಿದ್ದೀವಿ ಅಂದಮೇಲೆ ಏನೇನೋ ಒಂದು ಪ್ರಾಬ್ಲಮ್ ಇರಲೇಬೇಕು ಗುರು. ಪ್ರಾಬ್ಲಮ್ ಇದ್ರೇ ಅದು RX ಅನ್ಸ್ಕೊಳ್ಳೋದು.
ಏನಂದ್ರೆ ಇದು ಕಟ್ ಮಾಡಿಬಿಟ್ಟಿದ್ದೀರಾ ಕಡ್ಡಿ.
ಅದಾಯ್ತೆ, ಮನೇಲಿ ಐತೆ ಒರಿಜಿನಲ್ ಅದು.
ಹ್ಮ್ ಹ್ಮ್ ಒರ್ಜಿನಲ್ ಎಲ್ಲಿ ಓಡ್ಸಕ್ಕಾಗಲ್ಲ, ಬೇಜಾರಾಗ್ಬಿಡುತ್ತೆ. ನಾನು ಒರಿಜಿನಲ್ಲೂ ಇಟ್ಕೊಂಡಿದ್ದೀನಿ, ನಾರ್ಮಲ್ಲೂ ಇಟ್ಕೊಂಡಿದ್ದೀನಿ.
ಹಾ.
ಒರಿಜಿನಲ್ಲಿ ಓಡಿಸ್ಬಿಟ್ಟೆ, ಬೇಜಾರಾಯ್ತು, ತೆಗ್ದ್ಬಿಟ್ಟೆ.
ಅಲ್ಲಿ ಮೈಸೂರಲ್ಲಿ ಒಬ್ರು ಮಾಡ್ತಾರೆ, ಬರೀ ಸೈಲೆನ್ಸರೇ.
ಹಾಂ ಹಾಂ ಅದೇ ಅದೇ.
ಗೊತ್ತಲ್ಲ, ನೋಡಿರ್ತೀರಿ ನೀವು.
ನೋಡ್ತಾ ಇರ್ತೀನಿ ಇನ್ಸ್ಟಾಗ್ರಾಮು.
ಅದು ಒಳಗಡೆ ಹಂಗೆ ಮಡ್ಸ್ಕೊಡೋದು, ಅದು ಓಪನ್ ಮಾಡೋ ಹಂಗೆ ಇದು ಸ್ಕ್ರೂ ಡ್ರೈವರ್ ಹಾಕಿ.
ಯಾವುದೋ ಇಲ್ಲೊಂದು RX ಬರ್ತೈತೆ ನೋಡು, ಚೆನ್ನಾಗೈತೆ ಸೌಂಡು.
ವರ್ಷ ದಿವಸ ಓಡಾಡ್ಸಕ್ಕೆ
ತುಂಬಾ ಒಂಚೂರು ಕಮ್ಮಿ ಕುಡಿದೆ ಏಣ, ಮೊದಲು RX ಕಾಣಿಸ್ತಾ ಇರ್ದಿಲ್ಲ.
ಹಾಂ.
ಎಲ್ಲ ಆದಮೇಲೆ ಅವನು ಒಂದು ರೌಂಡ್ ಓಡಿಸ್ಕೊಂಡು ಟೆಸ್ಟ್ ಡ್ರೈವ್ ಮಾಡ್ಕೊಂಡು ಬಂದ. ಸೊ ನನಗೂ ಕೆಲ್ಸಕ್ಕೆ ಟೈಮ್ ಆಯ್ತೈತೆ, ಅವನಿಗೆ ಪೇ ಮಾಡಿ ಇಲ್ಲಿಂದ ಓಡೋಣ ಡ್ಯೂಟಿ ಹತ್ರ.
ಅದಳುತ್ತಾ?
ಮತ್ತು ಯಾರೆಲ್ಲ ಈ ವಿಡಿಯೋನ ನೋಡ್ತಾಯಿದ್ದೀರಾ, ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.